ನೋಡ್ರಿ ಎಷ್ಟೊಂದು ಡೆಕೋರೇಷನ್ ಮಾಡ್ಯಾರ ಈಗ ಇಲ್ಲಿ ರೋಡ್ ಮ್ಯಾಗೆಲ್ಲ.
ये वाइट क्यों हो रहे हैं?
वो ज़्यादा देर पहने ना इस वजह से. ನೋಡ್ರಿ ನಮ್ಮ ಮಿಕ್ಕು ತಂತಾನೇ ಬರ್ದಾನ್ರಿ, ಹೇಳಾರ್ದೆ ಕೇಳದೆ ಕಕ್ಕ ಗಗನ ಎಷ್ಟೊಂದು ಬರ್ದಾನ ನೋಡ್ರಿ. ಈಗ ನೀ ನಿಂದು ಈ ಒಂದು ಇಲ್ಲಿ ನಡ್ತದ್ರಿ ಈಗ.
मछली गिल की रानी है।
ಸರಿ ಮಾಡ್, ಜಲ್ ಜಲ್ದಿ ಮಾಡು.
नहीं कंप्लीट है।
ಹ್ಞೂ ಮಾಡು. की बात नहीं. मिक्कू इधर आइए, इधर हो जाइए. शिवन्या सुबह क्या बोल रही थी? आशीष पे बहुत आस है. ಬರ್ರಿ ಕಾಫಿ ಕುಡಿಯಮ್ಮಿ. फिर से thank you. बहुत सुंदर लग रही हो. पता है, खाने की चीज कभी किसी से शेयर नहीं कर सकता, मुझे पता है ना उसका. ನೋಡ್ರಿ ಕಾರ್ ಹೆಂಗದ ನೋಡ್ರಿ ಕಾರ್. ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh Kutumba blog.
ಶುಭೋದಯ, good morning.
So ಬರ್ರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದ ಏನು ಏನು ಸುದ್ದಿ ಅಂತ ಕಿಸೆ ನೋಡಮ್ಮಿಕ್ಕ. ಹೊಂಟಿದೆ ಅಲ್ಲಿಗೆ
ಚೆನ್ನಾಗೈತಿ.
ಗುರುನಾನಕ್ ಜಯಂತಿ ಹೊಂಟಿದಿ. ತೊ ಇವತ್ತ ಗುರುಪೂರವ್ ಅದ ನೋಡ್ರಿ, ಗುರುನಾನಕ್ ಜಯಂತಿ ಅದ. ತೊ ಮಿಕ್ಕಂಡ್ ಹೊಂಟಾನ ಅವ್ರ ಸ್ಕೂಲ್ ಕಡೆ ನಿಂತ ಗುರುಪೂರಕ್ಕೆ ಹೋಲತನ. ತವನಿಗೆ ಒಂದು ನೀರಿನ ಬಾಟಲ, ಟಿಶ್ಯೂ, ಹಜ್ಮೂಲ, ಒಂದು ಮೂರು ಸೇಫ್ಟಿ ಪಿನ್, ಎರಡು ಪೊಲೋಥೀನ, ಮತ್ತೇನು ತೊಗೊಂಡು ಬಂದಾರಪ್ಪ,
ಒಂದು thank you.
ಒಂದು ಹ್ಯಾಂಕಿ ಎಲ್ಲ ತೊಗೊಂಡು ಬಂದಾರ. ತೊಗೊಂಡು ಬ್ಯಾಗಿಗೆ ರೆಡಿ ಮಾಡ್ಕಿಸಿಂದ ಕೊಟ್ಟು ಅವ ಹೊಂಟನ ಗುರುಪೂರಕ್ಕೆ. ಓಕೆ, ಮಸ್ತಿ ಮಾಡಬೇಡ, ಅಗೋ ಮಾಡಬೇಡ, ಆರಾಮ್ಸೆ ಹೋಗಿ ಆರಾಮ್ಸೆ ಬಾ. ಈಗ ನೋಡ್ರಿ ಅವ ರೆಡಿ ಆಗ ಅವ್ರಿಗೆ ಏನೂ ತಿನ್ಬೇಡ ಉಣ್ಬೇಡ ಅಂತಂದಾರ ಅವ್ರು ಸ್ಕೂಲವ್ರು. ಯಾಕಂದ್ರೆ ವಾಮಿಟಿಂಗ್ ಬರಬಾರ್ದು, ವಾಶ್ರೂಮ್ಗೆ ಹೋಗ್ಬಾರ್ದು, ಅಲ್ಲಿ ಹೋಗ್ಬಾರ್ದು ಇಲ್ಲಿ ಹೋಗ್ಬಾರ್ದು ಅಂತ
मम्मी का काम है ना,
हम्म
ಸೀದಾ ಎದ್ದಾನ ಸ್ನಾನ ಮಾಡ್ಯಾನ ರೆಡಿ ಆಗ್ಯಾನ ನೋಡ್ರಿ.
यहाँ टीका यहाँ ऊपर लगाया ना, यहाँ ऊपर है ना, है ना, ऊपर लगाया ना टीका,
ಬರ್ರಿ ಈಗ ನಾವು ಮೂರು ಜನ ಇಲ್ಲಿ ಕುಂತೀವಿ ನೋಡ್ರಿ. ಈಗ ಇವಾಗ ಹೋದ್ಬೇಕು, ಉಳ್ಕಿದೆಲ್ಲ ಕೆಲಸ ಮಾಡ್ತೀನಿ.
नहीं, मम्मी ने किया, मम्मी
ऐसे लगा कैसे नहीं किया? हाँ वही
हाँ मैंने क्या,
लगा।
किया ना मम्मी ने
हाँ।
हाँ ತೋ ಬರ್ರಿ ಈಗ ಇವನಿಗೆ ಕಳ್ಸಾಮಂತ.
यार। मम्मी
ಆಜ ಶಿವನ್ಯ.
गेट खोल जा।
ನೋಡ್ರಿ ಈಗ ಶಿವನ್ಯಾಗ ತೆರಿ ಬಾಚ್ಲತ್ತೀನಿ. ಆ್ಯಕ್ಚುಲ್ದಾಗ ಶಿವನ್ಯಾಗ ಆರಾಮಿಲ್ಲ है ना शिवन्या, तेरी तबीयत ठीक नहीं है ना, तो शिवन्या नहीं जा रही है, तो इस वजह से वो बस स्कूल तक जाएगी।
हम्म।
सभी दोस्तों को क्या करके आएगी, बाय बाय.
उनसे मिलकर भी आऊंगी, इतने दिनों बाद जाऊंगी ना, तो उनसे मिलकर भी आऊंगी।
हाँ हाँ, तो शिवन्या की मम्मी गई ऑफिस, तो इसलिए शिवन्या के मैं बाल बारी हूँ, तो शिवन्या जाएगी मिकू के साथ में, है ना।
हम्म। मैं, आशीष और पन्ना भाई।
हम्म बोला मैम ने।
मैम ने पूछा तुम नहीं आ रही, मैंने बोला नहीं मैम, मैं आशीष को छोड़ने आई।
हाँ अच्छा, आशीष को छोड़ने आई थी बोला।
हम्म।
बैठ के बात कर लेती ना अपने दोस्तों थे काफी कुछ देर के लिए, जब तक वो जा रहे थे तब तक के लिए, फिर बाद में आ जाती बात करके।
हम्म।
ऐसा होगा ही नहीं ना,
क्यों?
नहीं,
बहुत टाइम वो है। नहीं दे देंगे थोड़ी देर के लिए बात करने को, लेकिन ज्यादा देर के लिए वो नहीं रुकेंगे ना।
हम्म, अच्छा चलो कोई बात नहीं, मैं भी वीडियो एडिट कर,
अभी जब रैली निकलेगी ना तब मिलूंगी।
तो हमें थोड़ी ना पता चलेगा रैली कब निकलेगी करके।
अभी थोड़ी देर में निकल रही, साढ़े दस बजे के करीब।
अच्छा अच्छा,
हम्म।
ನೋಡ್ರಿ, ನಾ ಈಗ ಕಾಫಿ ಮಾಡ್ಲತ್ತೀನಿ. ಬೆಳಗ್ಗೆ ಎದ್ದು ನೀರೆಲ್ಲ ತುಂಬಿ, ಭಾಂಡ್ಯ ತೊಳೆದು, ಕಿಚನ್ ಸಾಫ್ ಮಾಡಿ ವಾಪಸ್ಸೇ ನಾನು ಮನ್ಕೊಂಡ್ಬಿಟ್ಟಿದ್ದೆ. ಯಾಕಂದ್ರೆ ಮಿಕ್ಕುಗ ಹತ್ತು ಹತ್ತುವರೆ ತನ ಬಾಂದಿರಲ್ರಿ. ಸೊ ಅದಕ್ಕೋಸ್ಕರ ಆರಾಮ್ಸೆ ಮತ್ತೆ ಒಂಬತ್ತುವರೆ ತನಕ ಮನ್ಕೊಂಡಿದ್ದೆ ನಾನು. ಮತ್ತೆ ಅದಕ್ಕೆ ಸೀನ್ರ ಅವನಿಗೆ ರೆಡಿ ಮಾಡ್ಕೆಸಿನ್ರಿ ಈಗ ಅವನಿಗೆ ಕಳ್ಸೀನಿ. ಅವನಿಗೇನು ತಿನ್ನೋದಿಲ್ಲ ಉಣೋದಿಲ್ಲ. ಅವ್ರು ಸ್ಕೂಲ್ನವ್ರೇ ಯಾವ ಒನ್ ಟೈಪ್ ಹಿಂಗೆ ಜ್ಯೂಸ್ ಕೊಡ್ತೀನಿ ಅಂದಾರ ಅವರು. ಸೊ ಅದಕ್ಕೋಸ್ಕರ ನಮ್ಮ ಮನೆಯಿಂದ ಬರೀ ಒಂದು ನೀರಿನ ಬಾಟಲ್ ಕೊಟ್ಟು ಕಳ್ಸಿವ್ರಿ ಅವನಿಗೆ. ಹಜ್ಮೂಲ, ಟಿಶ್ಯೂ, ಮತ್ತೇನು ಕೊಟ್ಟಿವಿ ಅವನಿಗೆ? ಇಷ್ಟೇ ಅಲ್ಲ,
हम्म
ಇಷ್ಟೇ ಕೊಟ್ಟು ಕಳ್ಸಿಂದ್ರೆ ಕಳ್ಸಿವಿ ನೋಡ್ರಿ ನಾವು. ಮತ್ತೆ ಎರಡು ಪಾಲೋತಿನ ಕೊಡು ಅಂದ್ರೆ ಅದಿಷ್ಟು ಕೊಟ್ಟೇನು ಅವನಿಗೆ. ಈಗ ನಾನು ಚಿಕ್ಕ ಕಾಲ್ತೀಗ ಕಾಫಿ ಕುಡಿತೀವಿ. ಹೌದು ನೋಡ್ರಿ, ನಾನು ಈಗ ಫ್ರೆಶ್ ಆದ್ರಿ. ನಾನು ಸ್ನಾನದು ಮುಗಿಸ್ಕೊಂಡಿನಿ, ಎಲ್ಲ ಮಾಡ್ಕೊಂಡಿನಿ. ಚಿಕ್ಕು ಹೋಮ್ವರ್ಕ್ ಮಾಡ್ಕೋತ ಕೂತಿದ್ದ, ಇಬ್ರಿಗೆ ಕಾಫಿ ಮಾಡ್ಕೋತ ಕೂತಿದ್ದ. ಕಾಫಿ ಮಾಡ್ಕೊಂಡು ತೊಗೊಂಡು ಬಂದೀನಿ ರೀ. ಈ ಬೆಡ್ಶೀಟ್ ಅದು ಹಾಕ್ಬೇಕು, ಅವ್ನು ಕೆಲಸ ಮಾಡತ್ತಿದ್ದ. ಈಗ ಈ ಬಡ ಕಾಫಿ ಕುಡ್ಕೇಸೇನು ನಿಂದು ಏನು ಹೋಮ್ವರ್ಕ್ ಅದ ಪೆಂಡಿಂಗ್ ಅವೆಲ್ಲ ಮಾಡ್ಕೊ, ಓಕೆನಾ? ಹಶು ಆಯ್ತಂದ್ರೆ ಚಪಾತಿ ಪಲ್ಯನೂ ಗರಂ ಮಾಡಿ ಇಟ್ಟದ, ಎಲ್ಲನೂ ಇಟ್ಟದ ನೋಡಿ, ಅಲ್ಲಿ ಕಿಚನಾಗ ಒಯ್ದಿಟ್ಟಿನಿ. ಈಗ ಹಶು ಆಯ್ತಂದ್ರೆ ಉಣು. ಏನು ನಮ್ಮ ಇಕ್ಕರ ರಾತ್ರಿ ಏಳಕ್ಕೆ ಬರ್ತಾನ್ರಿ ಅವ. ಏನು ಹೇಳ್ತೀನಿ, ಚೌ ಚೌ ಮಾಡ್ಬೇಡ, ಆ ಕಡೆ ಈ ಕಡೆ ಹೋಗ್ಬೇಡ ನೋಡಿ ಒಟ್ಟ. ನಾ ಎರಡು ತಾಸ್ನಾಗ ಬರ್ತೀನಿ ಹೊಳ್ಳಿ. ಆ ಹ್ಞೂ ಹನ್ನೊಂದರಿಂದ ಒಂದು.
डेढ़ तास
ಹ್ಞೂ ಮತ್ತೆ ಅದ ಸರಿ.
अब कोई हो जाएगा आपका फंक्शन वंक्शन, फिर आप आओगे पाँच छः बजे,
ಇಲ್ಲ ಮ್ಯಾಮ್ಗಳು ಇಲ್ಲ ಮ್ಯಾಮ್ಗಳೆಲ್ಲ ಮೀಟಿಂಗ್ದಾಗ ಹೋಗ್ಯಾರ.
तो फिर आप क्या कर रहे हो जाकर?
ತೋ ಹಮ್ ನಾವು ಎಲ್ಲರೂ ಇದು ಮಾಡಿ ಪ್ರಾಕ್ಟೀಸ್ ಮಾಡ್ಬೇಕಲ್ಲ. ನೀನು ಖುಷ್ಬು ನನಗೆ ಹೇರ್ ಸ್ಟೈಲ್ ಮಾಡ್ಯಾರ, ನಾ ಆಕಿಗೆ ಮಾಡ್ತೀನಿ. ಹಾಂ,
मैं आपको बना देता हूँ ना घर बैठे।
ಈ ಗಂಟಲು ಖರ್ಖರ್ ಅಲ್ಲತ್ತದ್ರಿ ನಂದು ಹೀಗೆ. ಬಟ್ ಈ ಮನೆ ಕುಂದ್ರಲ್ಲ, ಸುಮ್ಗಪ್ಪ ಹೋಗ್ತೀನಿ. ಹೋದಿ
ನೋಡಿ ಫ್ರೆಂಡ್ಸ್, ಮಮ್ಮಿಗೆ ಆರಾಮಿಲ್ಲ, ಅದಕ್ಕೆ ನಾ ಬಿಡ್ಲಕ್ಕೆ ಹೋಗ್ಲತ್ತೀನಿ ಸಕ್ಷಮ್ ಭಾರತಿ ತಕ.
ವಾ ನೋಡ್ರಿ ನನ್ನ ದೋಸ್ತ ಹೆಂಗನ ಹೆಂಗಾರ ನನ್ನ ದೋಸ್ತ್ ನನ್ನ ದೋಸ್ತ್ ನನ್ನಂಗೆ ಆಗ್ಯಾನ್ರಿ. ಯಾ ಹೆಂಗಲ್ಲಿ ನನ್ನ ಮಗ ಅಂತ ಗೊತ್ತದ್ರಿ. ಒನ್ನೆ ಯಾವಾಗ ಗೊತ್ತೀನಿ, ಏಯ್ ನಿನ್ಕಿಂತ ಬರೇ ಬರೇ ಹದಿನೆಂಟೇ ವರ್ಷ ದೊಡ್ಡಕ್ಕಿದ್ದೀನಿ, ಜಾಸ್ತಿ ದೊಡ್ಡಕ್ಕಿಲ್ಲ ಅಂತ ಹೇಳ್ತೀನಿ.
हम्म ए मम्मी देखो ना, मैं आपसे लंबा हो गया बाल से लेकर थोड़ा।
ಹ್ಞೂ ಇನ್ನೊಂದು ಜನ ತಳ್ಳ ಗಿಳ್ಳಗ ಆದಂದ್ರೆ ನಾವು ಫುಲ್ ದೋಸ್ತದಿ ದೋಸ್ತಿ ಕಾಣಿಸ್ತೀವ. ಅವ್ರ ಪಪ್ಪ ಇವಾಗ ಕಾಣಿಸ್ತಾರ ಈಗ ಆಲ್ರೆಡಿ. ಅವ್ರ ಪಪ್ಪನ ಬಟ್ಟಿ ಈಗೆಲ್ಲ ಬರ್ಲತ್ತಾವ ಇವನಿಗೆ. ಮತ್ತು ಇವ್ರ ಪಪ್ಪ ಇವಂದೆಲ್ಲ ಶಾರ್ಟ್ಸ್ ಟಿ ಶರ್ಟ್ ಹಾಕೊಲತ್ತಾನ ಅವ, ಚಪ್ಲಿನೂ ಹಾಕೊಲತ್ತಾನ.
चप्पली एक पापा
ವಾ क्या बात है।
ये बात उसकी गलत है।
अबे मिक्कू गया, मैं नहीं गई।
स्कूल से
हाँ, जसलीन के घर पे भी होता है ना, मैं उसमें जाती हूँ।
कब हो शाम को या हो गया?
मॉर्निंग में होता है, संडे के दिन होगा। मैं जसलीन के घर जाती हूँ बस।
मिष्टू का स्कूल भी है ना, तो वो पंजाबी का ही है ना, तो
अरे यार
ನೋಡ್ರಿ ಎಲ್ಲರೂ ಕ್ಲಾಸಿಗೆ ಬಂದಾರ.
ये ये छोटी क्लास एल इसीलिए वन क्लास के बच्चे मैम नहीं है, मैम बैठ।
आधी क्लिपिंग तो तुम्हारी हो भी गई, आधे बचे गए। सही है। यहाँ क्या हो रहा है लक्ष्मी दी?
अरे यार ये बिल्ली इसका कर दूंगी मैं।
चाय बनाओ। वैसे लक्ष्मी दी चाय अच्छा बनाती है एकदम मस्त।
हाँ, बनती रहती है।
लेकिन तुम्हारा ठेकुआ भी बहुत टेस्टी था, पता है है ना? मस्त था ना उस दिन ठेकुआ।
अरे यार इसको बाहर निकालो, ये चिपकती बहुत है ये, इसको पता नहीं कौन सी बीमारी चिपकने की है।
सही में मेरे को भी ना वो मछली वो, वो तुम्हारे पास ही आएगी, रुक।
अरे ठेकुआ मम्मी मेरा ये कार्टून बना के रखी थी, मेरा छूट नहीं लाया।
बोली ना, आधा पार्सल कर ले जाती।
ನೋಡ್ರಿ, ನಿನ್ನೆ ಖುಷ್ಬು ನಂದು ಹೇರ್ ಸ್ಟೈಲ್ ಮಾಡಿದ್ರು ಬೇಬಿ ಡಾಲ್ದು. ಸೊ ಇವತ್ತು ನಾನು ಅಕ್ಕಿದ್ ಮಾಡ್ಲಕತ್ತೀನಿ. खुशबू, आपको कैसा लगेगा मेरे हाथ से हेयर स्टाइल बनवा के? एकदम दिल गार्डन गार्डन। क्या हो गया इस लड़की को आज? चुप चुप सी हो गई है।
अरे भैया, नींद में हूँ।
खुशबू, जग जा नींद से।
दीवानियत मूवी ज्यादा देख ली।
वही खुशबू, पता है इस मुझे पता है, जब मैं इसको स्टार्टिंग में खुशबू बोलती थी ना, मुझे वो, वो उसका याद आ जाता है, मोटू पतलू का।
नहीं, दीवानियत मूवी दो बार देख ली क्या?
खुशबू। हाँ हाँ हाँ, लगता कल गई थी ना मूवी में, नशा चढ़ गया क्या तेरे को? ये लगा है लड़की को नशा चढ़ गया।
अरे बालों में हाथ डाल रही हूँ ना, इसलिए नींद आ रही है। और हाँ,
ओ हो हो, ऐसी बात है। देख, बाकियों को भी दिखा दे, कोई सो रहा है? यही सो रही है।
आज कुछ तो गड़बड़
सोई कहाँ हूँ अभी।
आज तो कुछ गड़बड़ है। देख खुशबू क्या बोल रही है।
नहीं नहीं, कोई गड़बड़ नहीं।
कोई नहीं है, कुछ गड़बड़ नहीं है।
एक ना ऐसी करके बैक कोम्ब करके ऐसी खुला छोड़ देते हैं और वो सारे कर्ल्स कर देते हैं, वो भी अच्छा लगता है।
इधर दिखा ना इनको। हम्म उसका दिखा ना, उसका हेयर स्टाइल।
अरे भैया तुम दिखा दो, लो।
हाँ, दिख नहीं रही है लड़की।
ये कौन सा हेयर स्टाइल बना रही है तू?
बन जाएगा कुछ भी।
तूने तीन बार पूछा, वो बना के बताए कि क्यों इतना टेंशन ले रही है।
चोटी वाला ना?
रुक जा, हो जाओ कृपया करके। हाँ बोलिए सिंगर जी, आपका नाम?
हाय मन्नत।
मन्नत। हाँ मन्नत जी, आप गाना गाइए।
पूरा ना पूरा नाम बताओ।
हाँ
हाय मैं मर भी जाऊं जो तुझको ना पाऊं, वादों में तेरी मैं रातें बिताऊं, होठों पे लम्हा लम्हा है ये तेरा नाम, तुझको पुकारूं।
हम्म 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 मेरे हाथ गया। उठाइए, हाथ से पकड़ रखी हूँ, नहीं उठा पा रही हूँ। क्या मेघा जी, लड़की सिंगर बन गई तुम्हारी, कंग्रेचुलेशन।
जाओ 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 जाओ।
देखो मैम, इधर देखो, हाथ तो देखो। दीपा हट थोड़ा, ए दीपा उधर हो, दीपा उधर हो ना, मैम को देख दे पीछे से उसका। इधर हो जा, उधर हो, ए गधेड़ी, इधर देखो, इधर देखो, हाथ देखो पहले कंधे पे पहले उसका। हाँ गाना भी सुना दिया।
व्लॉग में गाना सुना दिया उसने।
ನೋಡ್ರಿ, ಮಿಷ್ಟು ಏನ್ ಮಾಡ್ಯಾಳ ಅಂದ್ರ ಡ್ರಾಯಿಂಗ್ ಮಾಡ್ಯಾಳ ನಂದು ಸಂತೋಷ್ ಅಂದು. ಇಷ್ಟು ಪ್ರಿಟಿಯಾಗಿ ಮಾಡ್ಯಾಳ್ರಿ. मुझे अच्छा लगा यार, जैसा भी है टेढ़ा मेढ़ा जो भी अच्छा लगा। ये है अंबिका, ये है संतोष, समझ लो मोटू पतलू। अब मैं एग्री हो रही हूँ, मैं एग्री हो रही हूँ भाई, जो है रियलिटी, हाँ मानना चाहिए। Thank you Mishtu, इधर पप्पी देती हूँ। हाँ ये
Thank you.
खाली वाइफ बनाती तो बुरा लगता, हस्बैंड भी बना दिया।
इधर इधर देख, इधर देख, तू भी मुझे पप्पी दे। ये देखो मेघा दी, इधर देखो, यो यो।
मुझे लग रहा है कि किसको अच्छा है,
ನೋಡ್ರಿ, ಈಗ ಫೈನಲಿ ನಂದೀಗ ಕರ್ಲ್ಸ್ ಮಾಡೋದ್ ಮುಗೀತು ಖುಷ್ಬೂಗ.
किसका अच्छा है,
ಸೊ ಮ್ಯಾಮಿಗೆ ತೋರ್ಸಮ್ರಿ ಹ್ಯಾಂಗದ ಹೇರ್ ಸ್ಟೈಲ್ ಅಂತ ಕೇಸಿ ಏನ್ರ ಮ್ಯಾಮ್ ಹೇಳ್ತಾರ.
छोड़ दो अब।
ಸೊ ನೋಡ್ರಿ ಈಗ
एक बार और पकड़ लो।
ಆ ಪೀಚೆ ಹೋ ಜಾओ.
ऊपर वाले के ऊपर वाले में आ रहा है ना,
ಆಯ್ತು, ಇದು ಒಂದ್ ಏನೋ ಒಂದು ಸ್ಟೆಪ್ ಲಾಸ್ಟ್ ಉಳ್ದದ, ಅದೊಂದು ಆಯ್ತಂದ್ರ ಮುಗೀತು.
अच्छा है। मम्मी जल्दी देखो।
एक और हो जाएगा ना तब छोड़। तुम जल्दी करो बेटा।
रवा जाओ सही से। इधर आ जाओ, ऐसा करो निकल
ನೋಡ್ರಿ, ಇದು ರಚನಾದಿ ಮಾಡ್ಯಾರ. ऐसे मुड़ो. हम्म, यही है रचना दी, ब्लू टी शर्ट वाली. हाँ, इन्होंने बनाया है, अच्छा लग रहा है. इधर दिखाओ.
मैम कहाँ चली गई?
हम्म.
खाना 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 खाने गई।
नहीं नहीं, अभी रुको, मैं दिखाती हूँ.
सबके साथ में ले लो फोटो।
हम्म, सबके हाँ साथ. अच्छा तो लगा ना? पीछे से मुड़ो अच्छे से. हम्म, ನೋಡ್ರಿ, ಖುಷ್ಬು ಎಷ್ಟು ಚಂದ ಕಾಣಿಸುತ್ತ. अब घूमना आराम आराम से. हम्म, अकेन ड्रेस कोड अकॉर्डिंग.
अरे नहीं,
हाँ, वाओ, अच्छा लग रहे हो.
व्हाट्सएप पे ना।
मिष्टू, ये कैसी लग रही है?
अच्छी लगी।
और सब में फर्स्ट कौन आया?
रेड रेड हम दोनों ने मैच पहना है ना, रेड रेड।
नहीं सुनो, मिष्टू फर्स्ट कौन आया, मैं या ये लोग? Thank you, ये आई फर्स्ट. चलो हो गया, मैं पास हो गई एग्जाम में. किसके?
इसके अरे मेरे को प्रेसिंग कराने थे ना, इसीलिए।
नहीं यार, स्प्रे नहीं किया ना. हाँ, इसलिए मैंने वो ये स्प्रे नहीं किया.
नहीं, निधि नहीं ले रहा।
मिल गए, मिल गए।
बस है, कितना बोल रहे हो?
एकदम तगड़ा क्लास चल रहा है आज, एकदम तगड़ा वाला क्लास चल रहा है यहाँ पे.
तो पकड़ ले बैग, ज्यादा नहीं दूंगी। आज लग रहा है हम
मैम खड़ी है, हम बैठे हैं, हमारा राज चल रहा है यहाँ सक्षम भारती में.
मैम परसों डेमो हल्दी मेहंदी शादी कुछ भी तो नहीं हुआ।
किसका?
मैम ये कह रही थी वो करवाएगी महाराष्ट्र। क्या करना है?
मेरे पास भी नहीं है. मैम बैठो ना, आप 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 दरवाजे के पास क्यों खड़े हो?
ये
<laughs> साइलेंट हो गया. तुम ही मिष्टू और तुम हैंडल करो आज भा- सक्षम भारती का, है ना मिष्टू? हाँ, हम ही हैंडल करने वाले आज.
अरे हुआ
आज ओनर हम बन गए.
तो कह रहे हुआ।
ನೋಡ್ರಿ ಮ್ಯಾಮ್ ಫುಲ್ एकदम फोटो स्टूडियोದವ್ರು ಆಗ್ಯಾರ. ವಾವ್, ಪ್ರಿಟಿ ಪ್ರಿಟಿ गर्ल. इतने मॉडल फोटो वाले देखा है कहीं? हमारी मैम है. वाह, क्या स्टाइल है रे बाबा.
आगे का नहीं लिया
नहीं ले लिया ना। इसको भी अच्छे से प्रेस कर लेते। जल्दी घूम गई खुशबू, धीरे धीरे। आगे आ जाना तू।
मेरी सुंदर लग रही है।
ओहो, ये तो पूरा फैशन शो में खड़ी है.
कहाँ जाएगी है?
आप मेरे साथ मेरे घर आओगे? आज ट्यूशन नहीं जाना आपको? ಟ್ಯೂಷನ್ ಹೋಗ ಚಕ್ಕರ್ದಾಗ ನಮ್ಮ ಮನೆಗೆ ಬರ್ತೀನಿ ಅಂತ ನೋಡ್ರಿ ಈಗ. मम्मी मम्मी नहीं चाहिए आपको?
अंकल कह रहे उनका, अंकल कह रहे उनका भर दिया हमने, हाथ भर दिया।
मम्मी नहीं चाहिए। <laughs> मैम बाय, मैम को बाय करो, बोलो मैम इधर है, मैम इधर है, बाय करो। अभी बोल रहे आज मेरे घर आएगी रेणु मैम, ये बोल रहे ट्यूशन जाना पड़ेगा ना, तो बोल रहे मैं आज आपके घर आऊंगी।
आज दो ही बजे पढ़ाएगी ना मैम,
ये देखो ये देखो, देख रहे हो देख रहे हो, हाँ ट्यूशन के चक्कर में।
ट्यूशन के लिए आ जाना।
<laughs> चलो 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 चलो, कोई बात नहीं।
जल्दी चलो।
ನೋಡಿ ಫ್ರೆಂಡ್ಸ್, ಮಮ್ಮಿ ತಿನ್ನಕ್ ಕೊಡ್ತಾಳ.
ನಮ್ಮಗ್ರೆ ಯಾವಾಗ ಭೀ ಕೊಡ್ಸಲ್ಲ, ಬೇರೆಯವ್ರಿಗೆ ಕೊಡಿಸ್ತಾರೆ.
ನೋಡ್ರಿ, ನಾ ಈಗ ಮನೆಗೆ ಬಂದೀನಿ. ಚಿಕ್ಕಾಲತನ ಒಂದು ಸ್ವಲ್ಪ ಆಟ ಆಡ್ತೀನಿ ಮಮ್ಮಿ ಅಂತ ಕೇಸಿನ ತಗಿ ಆಡ್ಲಕತ್ತಿದ್ರು ಅವರು. ಆಡಲ್ಲ ಸುಮ್ಮನ್ ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟು ನಾವು ಮಿಕ್ಕು ಹೋಗ್ಯಾನಲ್ರಿ ಸ್ಕೂಲಿಗೆ, ಅವ ಒಬ್ಬ ಆಗ್ಬಿಟ್ಟಾನ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಪಟ್ ಅಂತ ಕೆಸಿನ ಒಂದಿಷ್ಟು ಚಪಾತಿ ಲಟಾಸ್ಕೋಬೇಕಂತ ಅಲ್ಲಕತ್ತೀನಿ ರೀ. ಬಟ್ಟೆ ನೆನೆ ಇಟ್ಟು ಕೆಸಿನ ಹಿಟ್ಟು ಫ್ರಿಜ್ನಾಗಿನ ತೆಗೆದು ಹೊರಗೆ ಇಟ್ಟು ನೋಡ್ರಿ, ಜರ ಇವ್ರು ಟೆಂಪ್ರೇಚರ್ದಾಗ ಬರಲಿ ಅನ್ಕತ ನಾವು ಬಟ್ಟೆ ನೆನೆ ಇಡ್ತೀನಿ ರೀ. ಸರ್ ಸರ್ ಇಷ್ಟು ಬಟ್ಟೆ ನೆನೆ ಇಟ್ಟು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಆಮೇಲೆ ಏನೈತವ ಮನ್ಯಾಗ ಐತಿ ಹಾಸ್ಪಿಟಲ್ और बेचारी चाप और रुमाली रोटी खाने पाई। आज गु, आज गुरुपुरब है ना, सबको कितना खाया था डॉक्टर ने मना किया, तू ही तो बोल रही थी।
खाए था, खाया था एक रोटी। जैसी ना वो तो सही है, डॉक्टर दवाई लेने गए थे, जैसी एकदम आए उन्होंने बोला ये तुम नहीं खा सकती थी, तो तब भी मैंने खा लिया था, पर ना भाई ने खिला दिया था।
हाँ हम्म। <laughs> ಇವ ಅಂದ್ರ ನಡಿ ಮಮ್ಮಿ ನಾವು ಹೋಗಾಮ್ ನಡಿ ಮಮ್ಮಿ ಅಂತ. लेकिन मैं अभी गरम गरम फुलके बना रही हूँ, करेले की सब्जी है, दाल है, राइस है, हम वही खाएंगे अब, ठीक है।
आशीष मजे कर रहा है आराम से अपने।
ओ वो तो खूब मजे कर रहा है वो।
मैं जा सकता था, मैं गया नहीं।
वो नहीं देगा इसको कुछ भी, पिछली बार भी कुछ नहीं दिया था अपनी चीजें। भाई बंदा बड़ा चालू है वो। ನೋಡ್ರಿ ಈಗ ಬಿಸಿ ಬಿಸಿ ಫುಲ್ಕೆ ಮಾಡ್ಲಕತ್ತೀನಿ ನಾನು ಚಿಕ್ಕ ಸಲುವಾಗ, ನನ್ನ ಸಲುವಾಗ. ಸೊ ಈಗ ನಾನು ಚಿಕ್ಕಣ್ಣ ಇಬ್ರು ಕಲ್ತ್ಕೇಸಿಂದ ಈಗ ಊಟ ಮಾಡ್ತೀವಿ. ಹಾಗಲಕಾಯಿ ಪಲ್ಯ ಅದ ರೀ, ಸಾರದ, ಅನ್ನ ಅದ, ಚಪಾತಿ ಲಟಾಸ್ಲತ್ತೀನಿ ಈಗ ಬರೀ ನಾನು. ಮತ್ತು ಜೀರಾ ರೈಸ್ ಮಾಡ್ತೀನಿ ಪಟ್ಟಂತ. ನೋಡ್ರಿ ಇಲ್ಲಿ ನಾನು ಚಿಕ್ಕು ಊಟ ಮಾಡತ್ತೀವಿ. ಒಂಥರ ಅನಿಸ್ತದಲ್ಲ ಇಬ್ರು ಊಟ ಮಾಡತ್ತೀವಿ. ಅವ್ರ ಇವ್ರು ಇಬ್ರು ಇಲ್ಲ, ಅವ ಸಂತೋಷ ಆಫೀಸ್ ಹೋಗ್ಯಾನ ಬಿಡು, ಬಟ್ ಮಿಕ್ಕೂನು ಇಲ್ಲಲ್ರಿ, ಒಂಥರ ಅನಿಸ್ಲತ್ತದ ನೋಡ್ರಿ ಈಗ ಊಟ ಮಾಡಕ್ಕೀಗ. ನೋಡ್ರಿ ನಾವು ಅನ್ಕೊಂಡಿದ್ವಿ ಊಟದು ಮುಗಿಸ್ಕೊಂಡು ಇವತ್ತು ತಿರಾಸ್ ಟ್ಯೂಷನ್ಗೆ ಹೋಗ್ಬಂದು ನನ್ನ ಸಲುವಾಗಿ ನೋಡ್ರಿ ಇದು ತೊಗೊಂಬಂದ ಚೋಲೆ ಚೋಲೆ ಗುಲ್ಚೆ
वो आया ही नहीं अभी तक स्कूल, जरा फोन करके पूछ लीजिए वाली मैम को।
ಚೋಲೆ ಗುಲ್ಚೆ. ಆಯ್ತು ಮ್ಯಾಮ್ ಫೋನ್ ಮಾಡ್ತೀನಿ. ಚೋಲೆ ಗುಲ್ಚೆ ತೊಗೊಂಬಂದು ನನ್ನ ಮಮ್ಮಿ ಸಲುವಾಗಿ ಬೇಕಂತ ಈಗ ಎದ್ಗೆಸೇನ್ರ ಫ್ರೆಶ್ ಆಗಿ ನೋಡ್ರಿ. ನಾ ಅವನಿಗೆ ಕರ್ಲಿಕ್ಕೆ ಹೋಗಬೇಕು ಬಾ ಅಂದಾರ, ಅವ್ರು ಕರ್ಲಿಕ್ಕೆ ಫೋನ್ ಮಾಡ್ಬೇಕು ಈಗ ಮ್ಯಾಮ್ಗೆ. ಟೈಮ್ ಅಲ್ಲದ್ರಿ ಏಳುವರೆ, ಇನ್ನೂ ಬಂದೇ ಇಲ್ಲ ಅವರು, ಗುರುಪುರಕ್ಕೆ ಹೋಗ್ಯಾರ. ನೋಡ್ರಿ ಗುರುಪುರವ ಅದ ಅಲ್ರಿ, ಎಷ್ಟು ಚಂದ ಡೆಕೋರೇಷನ್ ಮಾಡ್ಯಾರ ನೋಡ್ರಿ. ಈಗ ಹಿಂಗೆಲ್ಲ ಲಂಗರ್ ಹಚ್ತಾರ. ನಾವು ಮಿಕ್ಕು ಕರ್ಲಿಕ್ಕೆ ಹೊಂಟೀವಿ ಈಗ. ಇಲ್ಲಿ ಹಣ ನೋಡು ಮಿಕ್ಕು ಕಿದ್ರಾಗೆ ನೋಡು ನೋಡಿ. ಈಗ ನಮ್ ದರ್ಶನ ಆಗ್ತದ ನೋಡಿ ಇದ್ರ ಜೊತೆ ಈಗ.
ಇಲ್ಲಿ ನೋಡ್ರಿ, ಜಿರಾಕ್ಸ್ ತಕ್ಕೋಕ್ ಬಂದೀವ್ರಿ ನಾವು. ಇಲ್ಲೆಲ್ಲ ಇದು ಫುಲ್ ಗೇಮಿಂಗ್ ಆಟ ಆಡೋದೇ ಅದ ನೋಡ್ರಿ ಇದು. ಹುಡುಗರು ಏನ್ ಆಟ ಆಡ್ಲತ್ತಾರಂತ ಇಲ್ಲಿ ಸುಮ್ಮನೆ ಕಾಪಿರೈಟ್ ಬರಂಗ ಅದ, ತೋರ್ಸಲಾಗೇನ. ಇವ ಮಿಕ್ಕಿ ಹಣ ಏನೋ, ಮಿಕ್ಕಿ ಹಣ, ಇವ ಮಿಕ್ಕಿ ಹಣ ದನಗನ ಮಿಕ್ಕಿ ಬಂದ ಹೂ ಅಂತಲ್ಲ.
अरे ನನಗಷ್ಟು नहीं अदर
ಮೀಟಿಂಗ್ ಹಾಕ್ಯಾರ ನೋಡ್ರಿ ಫ್ರೆಂಡ್ಸ್ ಮನಿಗಳಿಗೆ. ಇಲ್ಲಿ ಬಂದನ್ ಮಿಕ್ಕು ಎಲ್ ಹನ ಕಾಣ್ಸಲಾಗ್ಯ ನಿಂದರ್ ನೋಡಮ್ರಿ. ಎಲ್ ಹನ ರೀ ಮಿಕ್ಕು? ಅಲ್ಲಿ ನೋಡ್ರಗ ಹೆಂಗ್ ತಿನ್ಕೋತ ಹೊಂಟ ನೋಡ್ರಗ.
आइसक्रीम खा रहा है।
ಆಶೀಶ್ ನಡ್, ಚಾಲ್ ಚಾಲ್ ಚಾಲ್. ನೋಡ್ರಿ, ನಮಗ ರಾಜ್ಮಾ ಚಾವಲ್ ಕೊಡ್ಲತ್ತಾರ, ಫ್ರೂಟಿ ಕೊಡ್ಲಕತ್ತಾರ. ಮಿಕ್ಕು ಕರಿಲಿಕ್ ಬಂದೀವಿ ನಾವು, ಕರ್ದ ಕೇಸಿಂದ್ರ ಕೊಡ್ಲಕತ್ತಾರ ನೋಡ್ರಿ ನಮಗ. ತೊಬ್ಬರಿ ತಗೊಂಡ್ ಹೋಗಾಮ್ರಿ ಈಗ. ಇದು ಅಂಕ್ಲಿಪ್ನು ಕೊಟ್ಟಾರ ನೋಡ್ರಿ ಎಷ್ಟಂದ.
ಎಷ್ಟೇ ಅದ ಸಣ್ಣದು.
ಸಣ್ಣದಿರ್ಲಿ ಒಟ್ಟು ಎಲ್ಲಾರೇ ಅದ ಅಲ್ಲ ಇದ್ರಾಗ.
ಅದೇ ಅದೇ ಸಣ್ಣದದ ಅದು, ಎಲ್ಲ ಎಲ್ಲ ಕಡೆ ಕ್ಯಾರಿ ಮಾಡ್ಲಿಕ್ಕೆ ಬರ್ತದ.
ಹ್ಞೂ, ಮತ್ತ ನೋಡ್ರಿ ಗುರು ಅಂಕ್ಲಿಪ್ನು ಕೊಟ್ಟಾರ ನೋಡ್ರಿ.
ಆಲ್ ಇನ್ ಒನ್.
ಹ್ಞೂ,
ಮಿಕ್ಕಿ, ಅಲ್ಲೇನದ ಹೋಗಿ ನೋಡ್ ಬಾ ಅವು.
ನಿಂಗೆ ಚಂದ ಅನಸ್ತಿಲ್ಲ ಹೇಳು.
हाँ
ಆ ಮಜಾ ಬಂತು ನೋಡ್ರಿ.
हाँ
ಮಿಕ್ಕುಗ ಗಿಫ್ಟ್ನಾಗ ಇವೆಲ್ಲ ಕೊಟ್ಟಾರ
ನನಗೆ ಇವು ಇಷ್ಟ.
टना टना
पहले मैं पहले ये मैं नहीं खाता था, मुझे लगता था अच्छा नहीं होता ये।
ನೋಡ್ರಿ ಅವನಿಗೆ.
मेरे दोस्तों ने जबरदस्ती एक बार खिलवाया, मैं इसका दीवाना हो गया था।
मम्मी मम्मी पता मैं, मैं सब मैं सब चीज में डबल डबल ले रहा हूँ।
ಓಮ ಅಚ್ಚಾ, ಶಿವಾನಿ ಮ್ಯಾಮ್ದು ಅಕ್ಕಿ ಕೊಟ್ಟು ಬಂದಿಲ್ಲ ಅಕ್ಕಿಂದಾಗೇನು?
हम्म ये तुझे पता है सुनना
ये क्या है? ये कुछ भी नहीं लाया तो वो छोड़ना। मैं लाता था भाई ऐसे खतरनाक खतरनाक है कैडबरी के।
ಅದು ನಿಂಗೆ ಇನ್ನೊಂದು ಬ್ಯಾಗ್ ಕೊಟ್ಟಿದ್ದಲ್ಲ ನಾವು ತರಕಾರಿ ತರ್ಲಿಕ್ಕೆ ಹೋಗೋದು, ಶಿವಾನಿ ಮ್ಯಾಮ್ ಕೊಟ್ಟು ಬಂದಿದ್ದೇನು?
ಅದು ಶಿವಾನಿ ಮ್ಯಾಮ್ ತಂದ
ವಾ ನೋಡಗ, ಅವ್ರ ಮೇಡಮ್ ಕೊಟ್ಟು ಬಂದಾನಂತ ನೋಡಿ.
ए भाई, जा पैर धोकर अब पैर नहीं
खट्टा।
ಇಲ್ಲೋ, ಅದು ನೀ ತರದಿತ್ತಿದ್ದು ಕೊಟ್ಟು ಬರೋದಿತ್ತಿಗೆ.
धोए ना तूने।
ಅವ್ ತರಕಾರಿ ತರ್ಲಿಕ್ಕೆ ಹೋಗ್ತಿದ್ವಮ್ಮ ಅದಕ್ಕೆ ತಗೊಂಡು.
चटपटा मसाला जीरा।
ಅವ್ರ ಫೇವ್ರೆಟ್ ಟೀಚರ್ ಹೇಳ ರೀ ಶಿವಾನಿ ಮ್ಯಾಮ್ ರೀ. ಚಿಕ್ಕಿಂದು ಮಿಕ್ಕಿಂದು ಇಬ್ಬರದು ಫೇವ್ರೆಟ್ ಟೀಚರ್ ಹೇಳ. ಇದು ತೊಗೊಂಬಂದ ನೋಡ್ರಿ ಅವ.
बोल क्या है?
गांधी जी के तीन बंदर,
गांधी जी के तीन बंदर।
एक और दो और ये छुपा रहा है मुंह तीसरा। नहीं,
नहीं, आशीष के ऊपर तुझे भरोसा था ना, आशीष ने क्या कर दिया?
गांधी जी के तीन मंदिर में से एक मंदिर ये वो एक स्पाइडरमैन।
पानी में डुबा दिया भरोसा।
भरोसे को पानी में डुबा दिया। फुल डिस्कशन कर रही थी दोनों। ये बोल रही नहीं आंटी मुझे पता है वो करेगा करेगा।
गांधी जी के चार बंदर होते हैं, चार होते हैं।
मैंने बोला वो नहीं करेगा बेटा।
पर कोई बात नहीं, हमारी मैम को दिया ना तो अच्छी बात।
नहीं, गांधी जी के चार बंदर होते हैं, चार होते हैं।
हाँ चार नहीं है, तीन ही है ना, तीन ही है,
तीन होते हैं, तीन होते हैं ना,
चार।
तीन है।
चार।
एक बुरा मत बोलो ऐसे बंद।
हम्म
तीन होते हैं।
किसने बोला?
चार होते हैं।
यश भैया ने बोला
गांधी जी के कितने बंदर हैं?
ये ले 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 पकड़
गूगल से सर्च मारो ना, यूट्यूब पे क्यों सर्च मार रहे हो?
कोई बात नहीं, तीन बंदर है, तीन बंदर, एक दो तीन,
ले। हाँ
अरे तो गूगल पे सर्च मारो ना।
दो।
देख
ಇವ್ರು ನೋಡ್ರಿ ಒಂದು ತಾಸು ಆಯ್ತು ಆಟ ಆಡಕತ್ತಿದ ಮಿಕ್ಕಿ ಚಿಕ್ಕಣ್ಣ ಅಂದ್ರೆ ಒಂದು ಕೆಲಸ ಮಾಡ್ಕೋತ ಡ್ರಾಯಿಂಗ್ ಮಾಡ್ಕೋತ ಪ್ರೊಜೆಕ್ಟ್ ಮಾಡ್ಕೋತ ಕುಂತಿದ್ದ.
ड्राइंग एक्टिविटी
ಪ್ರಾಜೆಕ್ಟ್ ಆ್ಯಕ್ಟಿವಿಟಿ ಏನೋ ಒಂದು ಎಕ್ಸ್ ವೈ ಝೆಡ್. ನಾ ಅಂದ್ರೆ ಇಷ್ಟು ಬಟ್ಟೆ ನೆನೆ ಇಟ್ರಿ, ಮತ್ತಂದ್ರೆ ಅನ್ನಕ್ಕೆ ಇಟ್ಬಿಟ್ಟಿನಿ, ಭಾಂಡೆಲ್ಲ ನೀರಾಗ ತೆಗೆದು ತಟ್ಟಿಟ್ಬಿಟ್ಟಿನಿ. ಈಗ ಸರ ಸರ ಚಪಾತಿ ಮಾಡ್ತೀನಿ, ಒಂದು ಸೈಡ್ ಅನ್ನ ಒಂದು ಸೈಡ್ ಚಪಾತಿ. ಇವ್ರ ಪಪ್ಪ ಹೊರಗಿಂದ ಪಲ್ಯ ತೊಗೊಂಬರ್ತೀನಿ ಅಂತಂದ್ರೆ, ಯಾಕಂದ್ರೆ ನಂಗೆ ಪೂರ ಚಿಟ್ಟು ಹಿಡ್ದಂಗೆ ಆಗ್ಯದ್ರಿ. ಏನು ಪಲ್ಯ ದಿನ ಏನು ಪಲ್ಯ ಮಾಡ್ಬೇಕು ಅನ್ನೋದೇ ಅರ್ಥ ಆಗಲ್ಲ ಆಗ್ಯದ ನೋಡ್ರಿ. ಇನ್ನು ಹಗಲಿಗೆ ಪಲ್ಯ ಇಷ್ಟು ಕುಂತದ, ಇನ್ನು ಸಾರು ಕುಂತದ ಇನ್ನೊಂದು ಸ್ವಲ್ಪ. ನಂದು ಏನು ಪಲ್ಯ ಮಾಡಲಿ ಅಂತಂದೆ, ಚೌಳಿಕೆ ವಲ್ಲ, ಗೋಬಿದ ವಲ್ಲ, ಏನು ಮಾಡಲಿ ರೀ ಹೇಳಿ ನೋಡಮ್ಮ. ನಾನು ತಲೆ ನರ ಸಿಡ್ಲಿತ್ತದ ನೋಡಿ ನನಗೆ ಇದ್ರ ಕಾಲಾಗ. ನಾನು ನಿಂಗೆ ಏನು ಇಷ್ಟ ತೊಗೊಂಬಾರಪ್ಪ ಅಂದೇನು, ಮತ್ತೆ ಏನು ಮಾಡಲಿ ರೀ ಹೇಳಿ ನೋಡಮ್ಮ. ಹೌದಿಲ್ಲ, ಮಧ್ಯಾಹ್ನ ಹಿಡಿದು ಬೆನ್ನು ಬಿದ್ದಾನ ಒಂದು ಸೋನತ್ ಬರಮ್ಮ ಅದು ತುರಮ್ ಇದು ತರಮ ಎಲ್ಲ ಚಿಕ್ಕಿ. ಹಾಂ ಈಗ ಏನ್ರ ಅಂದ್ರೆ ಶಟ್ಕೊಂಡು ಕೂತು ಬಿಡ್ತಾನೆ. ಏನು ಮಾಡಲಿ ಹೇಳೋಣ ಮುಳ್ಳಾರ್ದಂಗೆ. ಮೊದಲೇ ಒಣ ಕಟ್ಟಿಗೆ ಅದ, ಇನ್ನೊಂದಿಷ್ಟು ಒಣಗಂಗದ ಸುಂಗಪ್ಪ ಕುಂದ್ರದ, ಮತ್ತೇನು ತಲೆ ಖರಾಬ್.
ಮಮ್ಮಿ ನಾ ಕ ನಾ ಅದು ಕನ್ನಡ ಕ ಕ ಮಾಡ್ತೀನಿ.
ಹಾಂ ಈಗ ನೀನು ನಿನ್ನ ಬುಕ್ ರೀಡ್ ಮಾಡಿ ಚಂದ ನೆಟ್ಟಾಗ ಕುಂತ ಕೇಸಿ ನನಗೆ ಅಡುಗೆ ಮಾಡತ್ತಾನೆ, ಇಬ್ರು ಆರಾಮ್ಸೆ ಕುಂತ ಕೇಸಿ ಕೆಲಸ ಮಾಡ್ಕೋರೇನು.
ನಾ ಮಾಡ್ತೀನಿ ಕ ಖ ಗ ಕನ್ನಡ
ಹ್ಞೂ ಮಾಡು ಮಾಡು. ವಾಹ್ ಏನು ತಲೆ ಓಡಿಸಿದು ಚಿಕ್ಕು?
ಐಸಾ.
ಹಾಂ ಎಷ್ಟು ತಲೆ ಓಡಿಸಿದ ಅಂತೀನಿ. ಏ ಇಂಥವು ಮಾಡಿದ್ರೆ ಹೊಡಿತೀನಿ ನೋಡ,
ಈಗ ಈಗ
जो लाइन है जो लाइन।
ನೀನು ಜೋಲೈನ ಸೋಲೈನ ಎಲ್ಲ ಮುರಿದು ಬಿಡ್ತೀನಿ.
ಈಗ ಇದು ನಾ ನಾ ಸಂಡೇ ಯಾವಾಗ ನೀವು ಹೋಗಿದ್ಲ ಅಲ್ಲಿ ಫಂಕ್ಷನ್ಗೆ, ಇದು ನಾ ತಂತಾನೆ ಮಾಡಿದೆ.
ಹ್ಞೂ ಹ್ಞೂ
ಇಲ್ಲಿ ನಾ ಖರೀದಿ ನೋಡಿದ್ದೆ.
ವೆರಿ ಗುಡ್. ನೋಡು ಅಪ್ಪ, ನೋಡು ತಾನೇ ಮಾಡ್ಯಾನ. ಏ
ये पीछे क्या बनाया है?
ಇಲ್ಲಿ ನೋಡ್ರಿ ತಾನೇ ಬರ್ದಾನ ನೋಡ್ರಿ ಅದೆಲ್ಲ.
चित्र बनाया, पीछे चित्र चित्र।
ವೆರಿ ಗುಡ್, ಚಂದ ಬರ್ದಾನ. ಚಲೋ ಮಾಡು, ಓದು ಬರಿ ಚಿಕ್ಕು ಬಿಡು, ಬೇರೆದ್ನು ಹಾಕ್ಕೊಡ್ತೀನಂತ.
ಮಮ್ಮಿ ಇಲ್ಲಿ ರೊಟ್ಟಿ ಮಾಡ್ತಾ ಮಮ್ಮಿ ಪಲ್ಯ
ಪಲ್ಯ ಡಿಪಾರ್ಟ್ಮೆಂಟ್ ನಿಮ್ಮ ಪಪ್ಪ ಕೊಟ್ಟಿನಿ,
ಅಷ್ಟು ಹೊರಗೆ ತೊಗೊಂಬರ್ತಾರೆ. ಬಾಯ್.
ನನಗೆ ಅದು ಗೊತ್ತಿಲ್ಲ, ಹೊರಗಿನ ತರ್ತಾನೋ ಏನು ಒಳಗಿಂದೆ ತರ್ತಾನೋ. ಕೆಲವೊಂದು ಇದು ಹೆಂಗೆ ಬೀಳತ್ತದ ಅದ್ರ ನನಗೆ ಗೊತ್ತಿಲ್ಲ. ಇದು ಪಲ್ಯ ಅಂದ್ರೆ ನನಗೆ ಕುತ್ತಿಗೆ ಹೊಂಟದ ನೋಡಮ್ಮ. ಏನು ಮಾಡಿದ್ರು ಉಣಲ್ಲ ಅಂತಾರೆ, ನಾನು ಏನು ಮಾಡ್ಲಿ ಹೇಳ ನೋಡು. ವೆಜಿಟೇಬಲ್ ಅಂತಂದ್ರೆ ಇವ್ರಿಗೆ ಕುತ್ತಿಗೆ ಬರ್ತದ, ನಾನ್ ವೆಜ್ ತಿಂದ್ರ ಅಂದ್ರೆ ನನ್ನ ಪ್ರಾಬ್ಲಮ್ ಆಗ್ತದ ನನಗೆ.
ಸ್ವಲ್ಪ ದಿನ ಬಿಡ್ರಪ್ಪ ಅಂತಂದ್ರೂ ಏನ್ ಕೇಳಲ್ಲಪ್ಪ, ಏನ್ ಮಾಡ್ಬೇಕು. ಇಲ್ಲಿ ನೋಡ್ರಿ, ಕಡೆ ರೈಸ್ ಅಲ್ಲತ್ತದ. ಹ್ಮ್ ಚಲೋ, ನೀವು ಮಾಡೋರಿಬ್ರು ಕೆಲಸ.
हम्म।
ಅವರಿಬ್ರು ಹೋಮ್ವರ್ಕ್ ಮಾಡ್ಕೊತ ಕುಂತಾರ ನೋಡ್ರಿ. ಇವ್ರ ಪಪ್ಪ ಪಲ್ಯ ತೊಗೊಂಬಂದಾರ, ಮೂರ್ ಟೈಪ್ ಪಲ್ಯ ತಂದಾರ. ಯಾವ್ದಾವ್ ತಂದಾರ ನನಗೆ ಗೊತ್ತಿಲ್ಲ. ಓ, ಫಿಶ್ ಎಲ್ಲರದು ಪಸಂದ್ ಒಂದೊಂದು ತೊಗೊಂಬಂದನ್ರಿ. ಇದ್ರಾಗ ಎರಡು ಕಡಿಯವರಿ. ಹ್ಮ್ ಇದು ಏನದನೋ ಗೊತ್ತಿಲ್ಲ. ಎಲ್ಲರದು ಪಸಂದ್ ಒಂದೊಂದು ತಂದಾನ, ಮೂರು ನಾಲ್ಕು ಮಂದಿ.
कितना होता?
ಇದು ಬೋಟಿ ಫ್ರೈ ಅವನಿಗಿಷ್ಟ, ಪಪ್ಪಗಿಷ್ಟ. ನಾ ಏನು ಹೇಳಿಲ್ಲಪ್ಪ, ಅವನೇ ತಂದಾನು. ನೀ ನನಗೇನು ಹೇಳಬೇಡ. ಇದ್ಯಾಕೆ ತಂದಾನ ಅಂತ ಕೇಳತ್ತಾನವ. ಇಷ್ಟೆಲ್ಲ ಯಾಕೆ ತಂದಿ ಸಂತೋಷ?
ये क्या है?
ತುಮ್ ದೋನೋ के लिए ಚಿಕನ್.
आ, बस चिकन सही है, रहने दो।
ನೋಡ್ರಿ, ಊಟದ ರೆಡಿ ನಡದ. ಏನು ಮಾಡ್ತಿದ್ರಾಗ?
ಗುಮ್ಮದಲ್ಲ ನಿನಗ. ನಿನಗೆ ಇವೆಲ್ಲ ಯಾರು ತಗೊಂಡ್ ಬಂದ್ರೆ? ನಮ್ ಸುಮ್ಮನೆ ರೊಕ್ಕ ಖರ್ಚ ಮಾಡ್ಕೋತ
ಹ್ಞೂ
ಸುಮ್ಮ ಅನ್ನ ಸಾರು ಮಾಡಿ ಉಣ್ತಿದ್ವಿ ಇಲ್ಲ?
ಅದು ಉಂಡ್ರೆ ಅನ್ನ ಸಾರು ಮಾಡಿ.
ಹ್ಮ್ ಈಗ ರೊಕ್ಕ ಉಳಿಸ್ಬೇಕು ನಾವು, ಗೊತ್ತದ? ಎಲ್ಲರೂ ಅಂತಾರೆ ದಿಲ್ಲಿದಾಗ ಇದು ಬರೇ ಮಜಾ ಮಾಡ್ತಾರೆ, ಉಣೋದು ತಿನ್ನೋದು ಮಾಡ್ತಾರ ಅಂತ ಕೇಸ. ಮತ್ತ ರೊಕ್ಕ ಯಾವಾಗ ಉಳ್ಸವ್ನಿ ನಾವು ಇದೇ ಮಾಡ್ದೇವು ಅಂದ್ರ? ಹ್ಮ್ ಆ ಕಡೆ ಹೇಳ, ಆ ಕಡೆ.
ಹ್ಞೂ ನೋಡ, ಮುಂದಿನ ವರ್ಷ. Next year.
ತರ ತಂದಿದ್ ಎಲ್ಲರದ್ದು ಇಷ್ಟ ಬಿದ್ದಿತ್ತು ತಂದಿದ.
ಹ್ಞೂ
ಒಂದೇ ತೊಗೊಂಬರ್ಬೇಕಿತ್ತಿಲ್ಲ ಏನಾರೇ?
ಪಾರ್ಗಳು ತಿನ್ನಲ್ಲ.
ಹಂಗಂದ್ಯಾ? ಮೊದಲೇ ಸೊಟ್ರ ಸುದ್ದಿ ಹನ ರೀ, ಒಣ ಕಟ್ಟಿಗೆ ಇದ್ದಂಗ ಹನ ರೀ. ಮೊದಲೇ ತಿನ್ನಿಸ್ಲಿಲ್ಲ ಅಂದ್ರೆ ಇನ್ನೊಂದಿಟ್ಟು ಇದು ಆಗಂಗನ, ಒಣಗಂಗನ. ಪಾಪ ಹೋಲ್ ಬಿಡು ಪಾರ ಅಂತ ಕಿಸ್ನ ಬಿಟ್ಟಿ, ಹೋಲ್ ಬಿಡು ಅಂತ. ಹಂಕು ಫಿಶ್ನು ತಂದಾನು ನೋಡ್ರಿ. ನಾವೀಗ ಊಟ ಮಾಡತ್ತೀವಿ ನೋಡ್ರಿ. ಬರ್ರಿ ಫ್ರೆಂಡ್ಸ, ಊಟ ಮಾಡಾಮಿ. ಊಟದಾಗ ಏನದ ಅಂದ್ರೆ ನೋಡ್ರಿ, ಮಸ್ತನತ ನೋಡ್ರಿ, ಫಿಶ್ ಕರಿ ಅದ. ಸಂತೋಷ್ ಫಿಶ್ ತುಂಬ ನನ್ನ ಸಲುವಾಗಿ ಎರಡು ಪೀಸ್ ಫಿಶ್ ತಂದಾನ. ಮತ್ತಂದ್ರೆ ಇದ್ರಾಗ ಬೋಟಿ ಫ್ರೈ ಅದ ರೀ. ಇದು ಫಿಶ್, ಇದು ಒಂದು ಸಲುವಾಗ ಬೋಟಿ ಫ್ರೈ. ಮತ್ತಂದ್ರೆ ಉಳ್ಳಾಗಡ್ಡಿ ಕಟ್ ಮಾಡಿಟ್ಟಿನಿ, ಬಿಸಿ ರೈಸ್ ಮಾಡೀನಿ. ಮತ್ತಂದ್ರೆ ಇದ್ರಾಗ ಅಂದ್ರೆ ಸಾಬರ್ಗೋಸ್ಕರ ಚಿಕನ್ ಅದ ನೋಡ್ರಿ. ಈಗ ಎಲ್ಲ ಹೊರಗಿಂದೆ ಪ್ಯಾಕ್ ಮಾಡಿಸ್ಕೊಂಬಂದಾನ.
ಚಿಕನ್ ಅದ ಬೇರೆ?
ಅभी ಚಿಕನ್ನೇ ಅದ ಅಲ್ಲೇ ಇಬ್ಬರಿಗೆ.
और दे दो पापा।
ಮತ್ತಂದ್ರೆ ನಾ ಬಿಸಿ ಫುಲ್ಕೆನೂ ಮಾಡಿ ನೋಡ್ರಿ ಫ್ರೆಂಡ್ಸ. ತೊಬ್ಬರ್ರಿ, ಈಗ ಊಟ ಮಾಡಾಮಿ.
ನೋಡ್ರಿ ಅವ್ನಿಗೆ ಹೆಂಗೆ ಮಾಡ್ತಾನೆ ನೋಡ್ರಾಗ. ಆ ಮಿಕ್ಕಿ ಮಕ್ಕೊಂಡನ ಅವ್ನಿಗೆ ಹೆಂಗೆ ಇದು ಮಾಡ್ತಾನೆ ನೋಡಿ. ಚಿಕ್ಕಿ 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 ಚಿಕ್ಕಿದು ಬೀಳ್ತದೆ, ಚಿಕ್ಕಿದು ಬೀಳ್ತದೆ. ಚಂದ ಮಾಡಿ ನೋಡ್ರಿ ಫ್ರೆಂಡ್ಸ್. ನಮ್ಮದು ಊಟ ಅದು ಎಲ್ಲ ಆಯ್ತು ನೋಡ್ರಿ. ಇಬ್ರು ಅಪ್ಪ ಮಗ ಹೆಂಗೆ ಮಕ್ಕೊಂಡ್ಬಿಟ್ಟಾರ ನೋಡ್ರಿ. ತೋ ನಿಮ್ಮೆಲ್ಲರಿಗೆ ವಿಡಿಯೋ ಇಷ್ಟ ಆಯ್ತು ಅನ್ಕೆಸನೆ ನನಗೆ ಅನ್ನಿಸ್ತದ. ಸೊ I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು. ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ನಾ ಎಂಡ್ ಮಾಡ್ಲತ್ತೀನಿ ರೀ. ಇದು ತಗೋ ಭಾಳ ಲೇಜಿ ಲೇಜಿ ದಿನ ಹೋದಂಗೆ ಆಗೈತೆ ರೀ ನಂದಂತೂ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮೂರು ತಮ್ಮೂರು ಅನ್ಕೊಂಡು ಬದಕ್ ಬಾಳಮ್ರಿ. ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮೂರು, ನೀವು ನಮ್ಮೂರು ಅಂತ ಹಾಕೋತಿ ಬ್ಲಾಗಿಗೆ ಎಂಡ್ ಮಾಡಮ್ಮಿ. ಎಲ್ಲರಿಗೂ tata, bye bye, good night. ಎಲ್ಲರಿಗೂ ಶುಭರಾತ್ರಿ.